ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಬಲ ಇರೋದು ಮುಖ್ಯವಲ್ಲ, ಬುದ್ಧಿ ಇರೋದು ಮುಖ್ಯ. ಹಾಗೆ ಯೋಚಿಸಿ ನೋಡಿ, ಎಷ್ಟು ಜನ ಯಶಸ್ವಿಯಾಗಿದ್ದಾರೆ ಶಕ್ತಿಯಿಂದ ಅಲ್ಲ, ಬುದ್ಧಿಯಿಂದ. ಹೌದು ಸ್ನೇಹಿತರೆ, ಇಂದು ನಾವು ಮಾತನಾಡೋಣ ಒಂದು ಕಾಗೆಯ ಕಥೆಯ ಬಗ್ಗೆ. ಇದು ಚಿಕ್ಕ ಕಥೆಯಾಗಿರಬಹುದು, ಅದರೊಳಗಿನ ಅರ್ಥ ನಿಮ್ಮ ಜೀವನ ಬದಲಿಸುವ ಶಕ್ತಿಯಾಗಿದೆ. ಒಮ್ಮೆ ಬಿಸಿಯಾದ ಬಿಸಿಲಿನಲ್ಲಿ ಒಂದು ಕಾಗೆ ನೀರಿಗಾಗಿ ಪರದಾಡ್ತಾ ಇತ್ತು. ನೀರು ಅದಕ್ಕೆ ಎಲ್ಲೂ ಕೂಡ ಸಿಗ್ತಾ ಇರಲಿಲ್ಲ. ಹಾಗೆ ಹುಡುಕಾಡ್ತಿರ್ಬೇಕಾದ್ರೆ ಅದಕ್ಕೆ ಒಂದು ಮಡಿಕೆ ಕಾಣಿಸುತ್ತೆ. ಅದರೊಳಗೆ ನೀರು ಇರುತ್ತೆ, ಆದ್ರೆ ಅದಕ್ಕೆ ತಾಕ್ತಾ ಇರ್ಲಿಲ್ಲ. ಬಹುಶಃ ಬೇರೆ ಪ್ರಾಣಿಗಳು ಇದ್ದರೆ ಅದನ್ನ ಕೈ ತಪ್ತಾ ಇದ್ರು ಅಥವಾ ಕೈ ಚೆಲ್ತಾ ಇದ್ರು, ಅದನ್ನ ಹೊಡಿತಿದ್ರೇನೋ ಗೊತ್ತಿಲ್ಲ. ಬಟ್ ಕಾಗೆ ಹಾಗೆ ಮಾಡಲಿಲ್ಲ. ಒಂದು ನಿಮಿಷ ಯೋಚನೆ ಮಾಡತ್ತೆ, ಈ ನೀರನ್ನ ನಾನು ಹೇಗೆ ಮೇಲಕ್ಕೆ ತರೋದು ಅಂತೇಳಿ. ಹಾಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಒಂದು ಉಪಾಯ ಬರುತ್ತೆ, ಕಲ್ಲು. ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಕಲ್ಲುಗಳನ್ನು ಆ ಮಡಿಕೆಯಲ್ಲಿ ಹಾಕ್ತಾ ಹೋಗುತ್ತೆ. ನೀರು ಮೇಲಕ್ಕೆ ಬರುತ್ತೆ, ಅದು ಕುಡಿದು ಮತ್ತೆ ಮೇಲೆ ಹಾರೆ ಹೋಗುತ್ತೆ. ಆದ್ರೆ ಅದರಿಂದ ನಮ್ಗೆ ಏನ್ ಸಿಗುತ್ತೆ ಗೊತ್ತಾ? ಬಲವಿಲ್ಲದ ಕಾಗೆ ಬುದ್ಧಿಯಿಂದ ಗೆದ್ದಿತು. ಈ ಕತೆ ಕೇವಲ ಮಕ್ಕಳ ಕತೆ ಅಲ್ಲ ಸ್ನೇಹಿತರೆ, ಇದು ಜೀವನ ಬದಲಿಸುವ ತತ್ವ ಇದೆ ಇದರಲ್ಲಿ. ಶಕ್ತಿ ಎಲ್ಲರಲ್ಲಿ ಇರಬಹುದು, ಆದರೆ ಬುದ್ಧಿ ಬಳಸೋದು ಎಲ್ಲರಿಗೂ ಕೂಡ ಬರೋದಿಲ್ಲ. ಸನ್ನಿವೇಶಗಳು ಎಲ್ಲವೂ ಕೂಡ ನಮ್ಮಂತೆ ಇರೋದಿಲ್ಲ, ಆದರೆ ನಮ್ಮ ಆಲೋಚನೆಗಳು ಅದನ್ನು ಬದಲಾಯಿಸಬಹುದು. ಜೀವನದಲ್ಲಿ ಕಷ್ಟ ಬರೋದು ಸಹಜ, ಆದರೆ ಒಮ್ಮೆ ಯೋಚಿಸಿ ನೋಡಿ, ನಾವು ಹೇಗೆ ಬೇರೆ ದಾರಿ ಹುಡುಕಬಹುದು? ಅದೇ ಅಲ್ವಾ ನಮ್ಮ ಬುದ್ಧಿವಂತಿಕೆ. ನೀವು ಸ್ಟೀವ್ ಜಾಬ್ನನ್ನು ನೆನಪಿಟ್ಕೊಳ್ಬಹುದು. ಅವರ ಬಳಿ ದೊಡ್ಡ ಕಂಪನಿ ಇರಲಿಲ್ಲ, ಆದರೆ ಅವರ ಬಳಿ ಯೋಚನೆ ಮಾಡುವಂಥ ಶಕ್ತಿ ಇತ್ತು, ವಿಚಾರ ಮಾಡುವಂಥ ಶಕ್ತಿ ಇತ್ತು. ಅವರು ಯಾವಾಗಲೂ ಕೂಡ ಹೇಳ್ತಾರೆ, ನಾನು ಕೂಡ ಬೇರೆಯವರಂತೆ ಮಾಡಬೇಕು, ನಾನು ಯಾವಾಗಲೂ ಕೂಡ ಡಿಫ್ರೆಂಟ್ ಆಗಿ ಇರಬೇಕಂತೇಳಿ. ಸೊ ಅವರ ಆಲೋಚನೆಯಿಂದ, ಅವರ ಬುದ್ಧಿವಂತಿಕೆಯಿಂದ ಇವತ್ತು ನಾವು ಐಫೋನ್, ಐಪ್ಯಾಡ್, ಆ್ಯಪಲ್ ಅಂತಹ ಕಂಪ್ನಿನ ನೋಡ್ತಾ ಇದ್ದೀವಿ. ಇಂದಿನ ಯುವಕರಿಗೆ ಈ ಕತೆ ತುಂಬಾ ಅಗತ್ಯವಾಗಿದೆ ಸ್ನೇಹಿತರೆ. ನಾವು ಸದಾ ಯೋಚನೆ ಮಾಡ್ತಾ ಇರ್ತೀವಿ, ನನ್ನ ಬಳಿ ಹಣ ಇಲ್ಲ, ನಾನು ಯಾರಿಗೂ ಪರಿಚಯನೇ ಇಲ್ಲ, ನನಗೆ ಅವಕಾಶನೇ ಸಿಗ್ತಾ ಇಲ್ಲ ಅಂತ. ಆದರೆ ನೀವು ಒಮ್ಮೆ ಯೋಚನೆ ಮಾಡಿದ್ದೀರಾ, ನನ್ನ ಕಡೆ ಬುದ್ಧಿ ಇದೆ, ಧೈರ್ಯ ಮತ್ತು ಬುದ್ಧಿ ಇದ್ದರೆ ಅಸಾಧ್ಯವಾದ ಕೆಲಸವನ್ನು ಕೂಡ ಸಾಧ್ಯವಾಗಿ ಮಾಡಬಹುದು. ನಿಮ್ಮ ಪರಿಸ್ಥಿತಿ ಅದು ನಿಮ್ಮ ಶತ್ರು ಅಲ್ಲ ಸ್ನೇಹಿತರೆ, ನಿಮ್ಮ ಆಲೋಚನೆ ನಿಮ್ಮ ಗೆಳೆಯ ಮತ್ತು ಶತ್ರು ಆಗತ್ತೆ. ಕಾಗೆ ಪರಿಸ್ಥಿತಿಗೆ ಮಣೆಯಲಿಲ್ಲ, ಅದು ಬದಲಾಯಿಸಿತು. ನೀವು ಕೂಡ ಹಾಗೆ ಆಗಬೇಕು ಸ್ನೇಹಿತರೆ. ನಿಮ್ಮ ಬಲ ನಿಮ್ಮ ಶಾಯುಗಳಲ್ಲಿ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಇದೆ. ಯಾರು ಬುದ್ಧಿ ಬಳಸ್ತಾರೋ ಅವರು ಗೆಲ್ತಾರೆ. ಬಲವಂತರು ಸಮಯವನ್ನು ಎದುರಿಸುತ್ತಾರೆ, ಆದರೆ ಬುದ್ಧಿವಂತರು ಆ ಸಮಯವನ್ನೇ ತಮ್ಮದಾಗಿ ಮಾಡಿಕೊಳ್ಳುತ್ತಾರೆ. ಅದಕ್ಕೆ ಹೇಳ್ತಾರೆ ಸ್ನೇಹಿತರೆ, power may impress the world, but knowledge can change the world ಅಂತೇಳಿ. ನೀವು ಯಾವ ಸಮಸ್ಯೆ ಎದುರಿಸುತ್ತಿದ್ದೀರಾ ಅಂತೇಳಿ ನನಗೆ ಗೊತ್ತಿಲ್ಲ ಸ್ನೇಹಿತರೆ, ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಕಾಗೆಯ ಕತೆ. ನೀರು ಕೆಳಗಡೆ ಇದೆ, ಅದನ್ನು ಮೇಲಕ್ಕೆ ಹೇಗೆ ತರೋದಂತೇಳಿ ಯೋಚನೆ ಮಾಡಿ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಬಲ ಕಡಿಮೆ ಇದ್ದರೂ ಬುದ್ಧಿ ಇದ್ದರೆ ಜೀವನದಲ್ಲಿ ಗೆಲ್ಲಬಹುದು. ಇದೇ ಥರ ಇನ್ಸ್ಪಿರೇಷನ್, ಮೋಟಿವೇಶನ್ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ವಿಡಿಯೋ ಯಾವ ಥರ ಬಂದಿದೆ ಅಂತೇಳಿ ಕಮೆಂಟಿನಲ್ಲಿ ಬರೆಯಿರಿ. ನನಗೆ ತುಂಬ ಉತ್ಸಾಹ ಬರುತ್ತೆ ಇದೇ ಥರ ಮೋಟಿವೇಶನ್ ವಿಡಿಯೋಗಳು ಮಾಡೋಕ್ಕೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.